ಹಾಗಾಗಿ ಯಾವ ಕಾರಣಕ್ಕೂ ಈ ವಿಚಾರವನ್ನು ಮತ್ತೊಬ್ಬರಿಗೆ ಹೇಳಬೇಡ.
ಚಂದ್ರಮೋಹನ, ಚಂದ್ರಮೋಹನ ನನ್ನ ಗೆಳೆಯ ಮೇಘ ಸತ್ತು ಹೋದ.
ಬಾಳೊಂದು ನಂದನ, ಅನುರಾಗ ಬಂಧನ, ಅದುವೇ ನಮ್ಮ ಸ್ನೇಹಮಯ ಜೀವನ ಎನ್ನುವ ಹಾಗೆ ಸಂತೋಷದಿಂದ ಹಿಗ್ಗಿದವರಲ್ವೇನು ಮಿತ್ರ? ಮೊದಲು ಸ್ನೇಹ ಬಂಧನ, ಅನಂತರ ತನುಸ್ಪಂದನ ಎನ್ನುವ ಹಾಗೆ ಸಂತೋಷದಿಂದ ಆಡಿದವರಲ್ವೇನು ಮಿತ್ರ? ಆದ್ರೆ ಅಂತ ಸ್ನೇಹಿತನನ್ನು ಕಡೆಗಣಿಸ್ತೀಯೇನು? ಪ್ರಕೃತಿಯನ್ನು ನಿರ್ಲಕ್ಷಿಸ್ತೀಯೇನು ಮಿತ್ರ? ಆವತ್ತಿನ ದಿವಸ ಶಿವಗಿರಿ ಧಾಮದಲ್ಲಿ ನಡೆದಂತಹ ಘಟನೆ ನಮ್ಮ ಮೂವರ ಜೀವನವನ್ನ ಹಾಳೆಸಗಿದೆ. ಆದ್ರೆ ಅಲ್ಲಿ ನಡೆದಿರುವಂತಹ ಸತ್ಯ ಘಟನೆ ಮಗ ದಿಗಂತನಿಗೆ ತಿಳಿಯಿತು ಅಂತಾದ್ರೆ ಉಜ್ವಲವಾದಂತ ಅವನ ಭವಿಷ್ಯವೇ ನಾಶವಾಗಿ ಹೋಗ್ತದೆ ಮಿತ್ರ. ಅದಕ್ಕೆ ಆಸ್ಪದ ಕೊಡಬೇಡ. ನೀನು ಇದುವರೆಗೆ ಎಲ್ಲಿದ್ದೆ ಅನ್ನುವುದನ್ನು ಕೇಳುವುದಿಲ್ಲ. ಒಂದು ಕ್ಷಣವೂ ಇಲ್ಲಿ ನಿಲ್ಲಬೇಡ. ನಿನಗೆ ಬೇಕಾಗಿದ್ದನ್ನು ನಾನು ಕೊಡ್ತೇನೆ. ಹೊರಟು ಹೋಗು ಮಿತ್ರ, ಹೊರಟು ಹೋಗು.
ಏನನ್ನ ಕೇಳಿದ್ರೆ ಕೊಡ್ತೀಯ?
ಕೊಡ್ತೇನೋ?
ಕಳೆದು ಹೋದ ಗೆಳೆತನವನ್ನ ಕೇಳಿದ್ರೆ ಕೊಡ್ತೀಯ? ಹ್ಮ್ ಹ್ಮ್ ಆದರೂ ಕೊಡ್ತೇನೆ, ಕೊಡು. ಕಂದನದ
ಎನಗೆ ನೀಡು ಕಂದನ, ನಿನಗೆ ನೀಡು, ಒಂದನೇ ಒಂದೇ ಸಂಸಾರ ಮಾಡು, ಒಂದನೇ ಒಂದೇ ಸಂಸಾರ ಮಾಡು, ಬಂದನು ಮಾಡು ಬಂದೆ.
ಕೊಡುವ ಮನಸ್ಸುಂಟು ಅಂತಾದ್ರೆ ಬೇರೆ ಏನು ಬೇಡ.
ಹ್ಮ್.
ಈ ಮೇಘನ ತನುವಿನಿಂದ ಹುಟ್ಟಿದ ದಿಗಂತನನ್ನು
ದಿಗಂತರನ್ನು ಕೊಡುವುದ? ಯಾವ ಕ್ಷಣಕ್ಕೂ ಕೊಡುವವನಲ್ಲ.
ಕೊಡದಿದ್ರೆ ಬಿಡ್ಲಿಕ್ಕಿಲ್ಲ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ,
ಬೇಡ ಬೇಡ ಬೇಡ.
ಕಾಣದ ಕಡ.